Madhu Bangarappa ಇವತ್ತು ಖಡಕ್ ಆದೇಶವೊಂದನ್ನು ಕೊಟ್ಟಿದ್ದಾರೆ. ವಯೋಸಹಜ ತುಂಟತನ ಆ ಹುಡುಗ ಪ್ರದರ್ಶನ ಮಾಡಿದ. ಒಂದು ಮಹತ್ ಕಾರ್ಯವನ್ನ ಇವತ್ತು ಅವರು ಶಿಕ್ಷಣ ಸಚಿವರಾಗಿ ಮಾಡಿದ್ದಾರೆ. ಹಾಗಂತ ಅವನೇನಾದ್ರೂ ತಪ್ಪು ಮಾತಾಡದ್ನ, ಅವನೇನಾದ್ರೂ ಅನ್ನಬಾರ್ದು ಅಂದನ? ನೀವು ಓದಿದಂತ ಘನಂದಾರಿ ಕನ್ನಡವನ್ನ ಎಲ್ಲರೂ ನೋಡಿದ್ದಾರೆ. ನಿಮ್ಮ ಇಮೇಜ್ ಅನ್ನ ನಿಮ್ಮ ಮುಂದೆ ಆತ ತೆರೆದಿಟ್ಟ ಅಷ್ಟೇ. ಈಗ ಇವರಿಗೆ ಈಗೋ. ಸ್ನೇಹಿತರೆ ನಮಸ್ಕಾರ, Hosadigantha digital ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ಪ್ರಾಥಮಿಕ ಶಿಕ್ಷಣ ಇಲಾಖೆ ಸಚಿವ Madhu Bangarappa ಇವತ್ತು ಖಡಕ್ ಆದೇಶವೊಂದನ್ನು ಕೊಟ್ಟಿದ್ದಾರೆ. ಏನದು? ಒಬ್ಬ ವಿದ್ಯಾರ್ಥಿಯ ವಿರುದ್ಧ ಕಠಿಣ ಕ್ರಮ ಆಗಬೇಕು, ಆಮೇಲೆ ಆಕ್ಷನ್ ತಗೋಬೇಕು. ಎಂಥ ಕಠಿಣವಾದ ನಿರ್ಧಾರ ನೋಡಿ. ಒಂದು ಮಹತ್ ಕಾರ್ಯವನ್ನು ಇವತ್ತು ಅವರು ಶಿಕ್ಷಣ ಸಚಿವರಾಗಿ ಮಾಡಿದ್ದಾರೆ. ಇವತ್ತು ಏನಾಯಿತು ಅನ್ನೋದನ್ನು ಫಸ್ಟು ಒಂದು ವಿಡಿಯೋ ನೋಡ್ಕೊಂಡು ಬರೋಣ, ಆಮೇಲೆ ಮಾತಾಡ್ತೀನಿ.
ಭರತ್ ಏನದ? ಏಯ್, ಯಾರವನು? ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿ ವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
ಸರ್, ಒಂದು ಹೇಳೋದು ಮರ್ತ್ಬಿಟ್ಟೆ, ಇದು ಕನ್ನಡ ಇಂಗ್ಲೀಷ್ ಎರಡು ಭಾಷೆಲೂ ಪಾಠ ಮಾಡ್ತಾರೆ ಸರ್, ಹೆಲ್ಪ್ ಆಗತ್ತೆ ಅಂತ.
ಹಾಂ, ಏ ಭರತ್, ಆ್ಯಂಡ್ ಆ್ಯಂಡ್ ಯಾರು ಅದನ್ನು ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ.
ನಾನು ತಿಳ್ಕೊತೀನಿ. Yes yes
Take action against them, this is very stupid. Take action against them, this is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ ಯಾರು ಅವರು ಟೀಚರ್ ಯಾರಿದ್ದಾರೆ B O, no, this has to be taken up very seriously.
will do it.
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು.
ವಿದ್ಯಾಮಂತ್ರಿ ಹೇಳಿದ?
ಯಾ ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದ.
ಹಾಂ, no no, yeah yeah they said no
ಇಲ್ಲ sir, will will take action.
Will take action, yeah yeah of course.
no you have to take action. ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ಹೌದೌದು.
ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
Yes.
ಇಲ್ಲಿ ಶಿಕ್ಷಣ ಸಚಿವರು ವಿಡಿಯೋ ಕಾನ್ಫರೆನ್ಸನ್ನು ಮಾಡ್ತಾ ಇದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದಷ್ಟು ವಿಚಾರಗಳನ್ನು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ವೃಂದದ ಜೊತೆ ಹಂಚಿಕೊಳ್ಳುವಂಥ ಉದ್ದೇಶ ಶಿಕ್ಷಣ ಸಚಿವರಿಗಿತ್ತು. ಆಗ ಯಾರೋ ಒಬ್ಬ ವಿದ್ಯಾರ್ಥಿ ಯಾವುದೋ ಒಂದು ಶಾಲೆಯಲ್ಲಿ ಯಾವುದೋ ಒಂದು ಊರಿನಲ್ಲಿ ಒಂದು ತರಲೆಯನ್ನು ಮಾಡಿದ್ದಾನೆ. ಏನು, ಶಿಕ್ಷಣ ಸಚಿವರಿಗೆ ಕನ್ನಡ ಬರಲ್ಲಪ್ಪ ಅಂತ ಹೇಳಿಬಿಟ್ಟು ಸುಮ್ಮನೆ ಕೂತ್ಬಿಟ್ಟಿದ್ದಾನೆ. ಇದು ಅಲ್ಲಿದ್ದವರಿಗೆ ಕೇಳಿಸಿದೆ, ಮಧು ಬಂಗಾರಪ್ಪನವ್ರಿಗೂ ಕೇಳಿಸಿದೆ. ಆಗ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೆ? ಒಬ್ಬ ಶಿಕ್ಷಣ ಸಚಿವರಾಗಿ ಹೇಗೆ ರಿಯಾಕ್ಟ್ ಮಾಡಬೇಕು? ಇನ್ನೂ ಒಂದ್ಸಲಿ ಆ ವಿಡಿಯೋ ನೋಡೋಣ ಬನ್ನಿ.
ಭರತ್, ಏನದ? ಏಯ್, ಯಾರವನು?
ಕನ್ನಡ ಬರಲ್ಲ ಯಾರು ಹೇಳಿ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿ ವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
ಸರ್, ಒಂದು ಹೇಳೋದು ಮರ್ತ್ಬಿಟ್ಟೆ.
ಹಾಂ,
ಇದು ಕನ್ನಡ, ಇಂಗ್ಲೀಷ್ ಎರಡು ಭಾಷೆಲೂ ಪಾಠ ಮಾಡ್ತಾರೆ ಸರ್.
ಏ ಭರತ್,
ಹೆಲ್ಪ್ ಆಗತ್ತೆ ಅಂತ.
ಆ್ಯಂಡ್ ಆ್ಯಂಡ್ ಯಾರು ಅದನ್ನು ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ.
ನಾನು ತಿಳ್ಕೊತೀನಿ. Yes yes
Take action against them. This is very stupid. Take action against them. This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ, ಯಾರು ಅವರು ಟೀಚರ್ ಯಾರಿದ್ದಾರೆ B O, no, this has to be taken up very seriously.
S,
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು.
ವಿದ್ಯಾಮಂತ್ರಿ ಹೇಳಿದ?
ಯಾ ಯಾ ಕರೆಕ್ಟಾ?
ಹೌದಾ? ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದಾರೆ.
ಹಾಂ, no no yeah yeah they said
ಇಲ್ಲ sir, will will take action.
Will take action.
no you have to take action.
Yeah yeah of course.
ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ.
ಹೌದೌದು.
ಒಂದು ವಿದ್ಯಾರ್ಥಿಗಳ ಗುಂಪನ್ನು ಒಬ್ಬ ಶಿಕ್ಷಣ ಸಚಿವರು ಸಂಬೋಧಿಸುವಾಗ ಯಾವುದೋ ಒಬ್ಬ ವಿದ್ಯಾರ್ಥಿ ಒಂದು ತರಲೆ ಮಾಡ್ದ. ಆ ವಿದ್ಯಾರ್ಥಿ ಒಂದು ತರಲೆ ಮಾಡಿದ್ದು ತಪ್ಪು ಅಂತ ಅಂದ್ಕೊಳ್ಳೋಣ. ಒಂದು ಶಿಸ್ತು ಇರಬೇಕಾಗಿತ್ತು ಆ ವಿದ್ಯಾರ್ಥಿಯಲ್ಲಿ. ಆದರೆ ಆ ವಯಸ್ಸಿಗೆ ತಕ್ಕಂಥ ಒಂದು ತುಂಟತನ, ವಯೋಸಹಜ ತುಂಟತನ ಅಂತ ನಾವೇನು ಕರಿತೀವಿ, ಅದನ್ನು ಆ ಹುಡುಗ ಪ್ರದರ್ಶನ ಮಾಡ್ದ. ಹಾಗಂತ ಅವನೇನಾದರೂ ತಪ್ಪು ಮಾತಾಡಿದ್ನಾ, ಅವನೇನಾದರೂ ಅನ್ನಬಾರ್ದು ಅಂದನಾ? ಇಡೀ ಕರ್ನಾಟಕ ರಾಜ್ಯ ಈ ಹಿಂದೆ ಇದೇ ಶಿಕ್ಷಣ ಸಚಿವರಿಗೆ ಇದೇ ಕಾರಣಕ್ಕೆ ವಾಚಾಮ ಗೋಚರ ಬೈದಿತ್ತು. ಅದನ್ನೇ ಆ ಹುಡುಗ ಮಾತಾಡ್ದ, ಶಿಕ್ಷಣ ಸಚಿವರಿಗೆ ಕನ್ನಡ ಬರೋದಿಲ್ಲ ಅಂತ. ಅದನ್ನು ಗಂಭೀರವಾಗಿ ತಗೊಂಡು ನಮ್ಮ ಶಿಕ್ಷಣ ಸಚಿವರು ಆ್ಯಕ್ಷನ್ ತಗೊಳ್ಳಿ. ಯಾವನ್ರಿ ಅವನು ಬಿ ಒ, ಆ್ಯಕ್ಷನ್ ತಗೊಳ್ರಿ ಅವನ ಮೇಲೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಿಂಧು ಅವರಿದ್ದರು, ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿ ರೂಪೇಶ್ ಅವರಿದ್ದರು ಜೊತೆಯಲ್ಲಿ. ಅವ್ರಿಗೆ ಆ ಇಲಾಖೆಯ ಮಕ್ಕಳ ನಡವಗಳು ನಡವಳಿಕೆಗಳು ಗೊತ್ತಿರೋದಿಲ್ವೇನು? ಯಾವುದೇ ಸಂಸ್ಥೆಯಲ್ಲಿ, ಯಾವುದೇ ಶಾಲೆಯಲ್ಲಿ ಮಕ್ಕಳು ಯಾವ ರೀತಿ ತುಂಟತನ ಮಾಡ್ತಾರೆ ಅನ್ನುವಂಥ ಕನಿಷ್ಠ ಪ್ರಜ್ಞೆಯೂ ನಮ್ಮ ಪ್ರಾಥಮಿಕ ಶಿಕ್ಷಣ ಸಚಿವರಿಗಿಲ್ಲ. ತಮ್ಮದೇ ತಪ್ಪನ್ನು ಅವರು ಯಾವ ರೀತಿ ಸಮರ್ಥನೆ ಮಾಡ್ಕೊಂಡಿದ್ರು ಹಿಂದೆ. ಹೌದ್ರಿ, ನನಗೆ ಕನ್ನಡ ಓದೋಕೆ ಬರೋದಿಲ್ಲ, ಏನಿವಾಗ ಅನ್ನುವಂಥ ಪ್ರಶ್ನೆಯನ್ನು ಭಾಳ ದಿಮಾಕಿನಿಂದ ಕೇಳಿದರು ಮಧು ಬಂಗಾರಪ್ಪನವರು. ಅದನ್ನೇ ಈಗ ಆ ವಿದ್ಯಾರ್ಥಿ ಯಾವುದೋ ಒಬ್ಬ ಹುಡುಗ ಅವನು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾತಾಡ್ಬಿಟ್ಟ. ಅವನು ಮಾತಾಡಿದ್ರಲ್ಲಿ ಸುಳ್ಳಿದ್ರೆ ಅವನ ವಿರುದ್ಧ ಆ್ಯಕ್ಷನ್ ತಗೊಳ್ಳಿ. ಅವನು ಮಾತಾಡಿದ್ದನ್ನು ಬೇರೆ ಯಾರೂ ಮಾತನಾಡಬಾರದಂತಹ ಒಂದು ಅವಾಚ್ಯ ಶಬ್ದಗಳನ್ನು ಮಾತಾಡಿದರೆ ಅವನ ಮೇಲೆ ಕ್ರಮ ತಗೊಳ್ಳಿ. ಶಿಸ್ತಿನ ಹೆಸರಿನಲ್ಲಿ ಆ ತುಂಟತನವನ್ನು, ಆ ತರಲೆತನವನ್ನು ನೀವು ಒಪ್ಪಿಕೊಳ್ಳೋಕ್ಕೆ ಸಾಧ್ಯವಿಲ್ಲದ ಮನಸ್ಥಿತಿಯಲ್ಲಿದ್ದೀರಿ ಶಿಕ್ಷಣ ಸಚಿವರು ಅಂದರೆ ನೀವು ಶಿಕ್ಷಣ ಸಚಿವರಾಯಕ್ಕೆ ಲಾಯಕ್ಕ ಅನ್ನುವಂಥ ಪ್ರಶ್ನೆಯನ್ನು ರಾಜ್ಯದ ಜನ ಕೇಳಬೇಕಾಗತ್ತೆ, ಲಕ್ಷಾಂತರ ಪೋಷಕರು ಕೇಳಬೇಕಾಗತ್ತೆ. ಮೊನ್ನೆ ತಾನೆ ಮಕ್ಕಳ ದಿನಾಚರಣೆ ದಿನ ನೀವು ಓದಿದಂಥ ಘನಂದಾರಿ ಕನ್ನಡವನ್ನು ಎಲ್ಲರೂ ನೋಡಿದ್ದಾರೆ. ಮಕ್ಕಳ ಎದುರೇ ನೀವು ನಗೆಪಾಟಲಿಗೀಡಾಗಿದ್ದನ್ನು ಇಡೀ ರಾಜ್ಯದ ಜನತೆ ನೋಡಿದೆ.
ಹೀಗಿರುವಾಗ ಅದೇ ಇಮೇಜು ಮಕ್ಕಳಲ್ಲೂ ಬಂದಿರ್ತದೆ. ಅದು ಯಾವುದೋ ಮಗುವಿನ ಮೂಲಕ ಅದು ಹೊರಕ್ಕೆ ಬಂದಿರುತ್ತೆ. ಅದನ್ನು ಸ್ಪೋರ್ಟಿವ್ ಆಗಿ ತಗೊಳ್ಳುವಂಥ ಕನಿಷ್ಠ ನಡವಳಿಕೆ, ಕನಿಷ್ಠ ಜ್ಞಾನವೂ ನಿಮಗಿಲ್ವಲ್ಲ. ಎಲ್ಲರೆದುರಿಗೆ ಆ ಮಗುವಿನ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತೀರಿ ಅಂತಂದರೆ ಶಿಕ್ಷಣ ಸಚಿವರಾಗೋದಕ್ಕೆ ನೀವು ಎಷ್ಟು ಅರ್ಹರು ಅಂತ ರಾಜ್ಯದ ಜನ ಪ್ರಶ್ನೆ ಮಾಡಬೇಕಾಗುತ್ತೆ. ನಿಮ್ಮ ಸಾಮರ್ಥ್ಯವನ್ನು, ಕನ್ನಡ ಓದೋದಕ್ಕೆ ಬರೋದಿಲ್ಲ ಅನ್ನುವಂತಹ ನಿಮ್ಮ ಇಮೇಜನ್ನು ನಿಮ್ಮ ಮುಂದೆ ಆತ ತೆರೆದಿಟ್ಟ ಅಷ್ಟೇ, ಅದಕ್ಕೆ ಆತನ ಮೇಲೆ ಆ್ಯಕ್ಷನ್. ಶಿಸ್ತು ಇರಬೇಕು ಮಕ್ಕಳಲ್ಲಿ, ನಿಜ. ಅದೆಲ್ಲವನ್ನೂ ಮೀರಿ ಒಂದಷ್ಟು ತುಂಟತನ ಇರುತ್ತೆ. ಅದಕ್ಕೆ ಈ ಮಟ್ಟದ ಆ್ಯಕ್ಷನ್ ತಗೊಳ್ಳಿ ಅನ್ನುವಂಥದ್ದು, ಅದು ಬಹಿರಂಗವಾಗಿ ಹೇಳಿಕೆ ನೀಡುವಂಥದ್ದು, ಅದು ಉಳಿದ ಮಕ್ಕಳ ಮೇಲೆ ಏನು ಪರಿಣಾಮ ಬೀರುತ್ತೆ, ಉಳಿದ ಪೋಷಕರ ಮೇಲೆ ಏನು ಪರಿಣಾಮ ಬೀರುತ್ತೆ, ಇದು ಯಾವುದೋ ಕನಿಷ್ಠ ಜ್ಞಾನವೂ ಬೇಡವ ಶಿಕ್ಷಣ ಸಚಿವರಿಗೆ. ಕಳೆದ ವರ್ಷ ಕೃಪಾಂಕದ ಮಾರ್ಕ್ಸ್ ಕೊಟ್ಟು ಏನೇನೆಲ್ಲ ಅವಾಂತರ ಮಾಡಿದ್ರು ಶಿಕ್ಷಣ ವ್ಯವಸ್ಥೆಯನ್ನೇ ನಾವೆಲ್ಲ ನೋಡಿದ್ದೇವೆ. ಗ್ರೇಸ್ ಮಾರ್ಕ್ಸ್, ಪಾಸಿಂಗ್ ಮಾರ್ಕ್ಸನ್ನು ಕಡಿಮೆ ಮಾಡಿದ್ದು, ಮೂವತ್ತೈದರಿಂದ ಇಪ್ಪತ್ತಕ್ಕೆ ಇಳಿಸಿದ್ದು, ಗ್ರೇಸ್ ಮಾರ್ಕ್ಸನ್ನು ಇಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದು, ಇವೆಲ್ಲ ಅವಾಂತರಗಳು ನೋಡ್ಬಿಟ್ಟಿದ್ದೀವಿ. ಎಂಟು ಒಂಬತ್ತನೇ ತರಗತಿಗಳಿಗೆ ಒಂದಿನ ಪಬ್ಲಿಕ್ ಎಕ್ಸಾಮು, ಒಂದಿನ ಕ್ಲಾಸ್ ಎಕ್ಸಾಮು, ಈ ರೀತಿ ಮಕ್ಕಳ ಮನಸ್ಸಿನ ಜೊತೆ ಆಟ ಆಡಿದ್ದು, ಇದೆಲ್ಲವನ್ನೂ ನೋಡ್ಬಿಟ್ಟಿದ್ದೀವಿ. ಈಗ ಇವರಿಗೆ ಈಗೋ ಈಗೋ ಕಾಡುತ್ತೆ. ಒಬ್ಬ ಮಗು ಯಾವುದೋ ಒಂದು ಹುಡುಗ ಏನೋ ಅಂದಿದ್ದಕ್ಕೆ ಇವರ ಪ್ರ ಸ್ವಪ್ರತಿಷ್ಠೆಗೆ ಪೆಟ್ಟು ಬಿದ್ದಂಗಾಯಿತು. ಆ ಮಗುವಿನ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಬಹಿರಂಗವಾಗಿ ಹೇಳುವಷ್ಟು ಮಟ್ಟಿಗೆ ನಮ್ಮ ಶಿಕ್ಷಣ ಸಚಿವರು ತಮ್ಮ ದುರಹಂಕಾರವನ್ನು ಪ್ರದರ್ಶಿಸಿದ್ದಾರೆ. ಇವರು ಶಿಕ್ಷಣ ಇಲಾಖೆಯ ಸಚಿವರಾಗಿ ಇರೋದಕ್ಕೆ ನಾಲಾಯಕ್ಕು ಅನ್ನುವಂಥದ್ದನ್ನು ಮತ್ತೆ ಸಾಬೀತುಪಡಿಸಿದ್ದಾರೆ ಅನ್ನೋದೇ ರಾಜ್ಯದ ಜನರ ಸ್ಪಷ್ಟವಾದ ತೀರ್ಮಾನ.